ಭಾರತೀಯ ಸೇನೆಯಿಂದ ನಿವೃತ್ತಿ ಹೊಂದಿ ತಾಯ್ನಾಡಿಗೆ ಮರಳಿದರು ಅಬ್ದುಲ್ ಸಾಬ್ ನದಾಫ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಉಮ್ತಾರ್ ಗ್ರಾಮದ ಅಬ್ದುಲ್ ಸಾಬ್ ಸಾಬಣ್ಣ ನದಾಫ್ ಸತತ ಇಪ್ಪತ್ನಾಲ್ಕು ವರ್ಷ ಇಪ್ಪತ್ನಾಲ್ಕು ದಿನಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಇಂದು ತಾಯ್ನಾಡಿಗೆ ಮರಳಿದ್ದಾರೆ. ಇವರ ಸೇವೆ ಸಲ್ಲಿಸುವಾಗ ಸಿಕಂದರಾಬಾದ್, ಅರುಣಾಚಲ ಪ್ರದೇಶ, ಗ್ವಾಲಿಯರ್, ಗುಜರಾತ್, ಕಾರ್ಗಿಲ್ ಇನ್ನೂ ಅನೇಕ ಸ್ಥಳಗಳಲ್ಲಿ ಸೇವೆ ಮಾಡಿ ಸೈ ಎನಿಸಿಕೊಂಡಿದ್ದು, ಅಷ್ಟೇ ಅಲ್ಲದೆ ದೂರದ ಸೌತ್ ಆಫ್ರಿಕಾದಲ್ಲಿಯೂ ಸಹ ನಮ್ಮ ಭಾರತೀಯ ಸೇನೆ ಹೆಸರನ್ನ ಉಳಿಸಿ ಭಾರತದ ಹೆಮ್ಮೆಯ ಪುತ್ರರಾಗಿ ಮರಳಿದ್ದಾರೆ. ಇವರು ರಾಮದುರ್ಗ ಪಟ್ಟಣ ಪ್ರವೇಶಿಸುತ್ತಿದ್ದಂತೆ ಸಾವಿರಾರು ಜನರು ಹೃದಯ ಸ್ಪರ್ಶಿ ಸ್ವಾಗತವನ್ನ ಕೋರಿದರು. ಇದೇ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಅಧ್ಯಕ್ಷರಾದ ಎಂಕೆ ಯಾದವಾಡ್ ಮತ್ತು ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಆ ವೀರ ಯೋಧನಿಗೆ ಹುತಾತ್ಮ ವೃತ್ತದ ಹತ್ತಿರ ಅದ್ದೂರಿಯಾಗಿ ಸ್ವಾಗತವನ್ನ ಕೋರಿದರು.
ಜಾಯ್ನಿಂಗ್ ರೀ ಫೆಬ್ರವರಿ ಎರಡು ತಾರೀಕು ಅವ್ರು ಎರಡು ಸಾವಿರದ ಜಾಯ್ನಿಂಗ್ ನಂದು. ಆಮೇಲೆ ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಮಾಡಿದ್ದೀನಿ ನಾನು ಸರ್. ಇಪ್ಪತ್ನಾಲ್ಕು ವರ್ಷ ಸರ್ವಿಸಲ್ಲಿ ನಾನು ಫಸ್ಟ್ ಬಿಕಾನೇರ್ ಪೋಸ್ಟಿಂಗ್ ಹೋಗಿ ಆರು ತಿಂಗಳಿದ್ದು ಸರ್ ಅಲ್ಲಿ. ಅಲ್ಲಿಂದ ಮತ್ತು ನಾನು ಕಾರ್ಗಿಲ್ ಪೋಸ್ಟಿಂಗ್ ಒಂದು ಮೂರು ಮೂರು ವರ್ಷ ಇದ್ದು ಸರ್. ಮೂರು ವರ್ಷ ಅಲ್ಲಿಂದ ಮುಗಿಸಿ ನಾನು ನೆಕ್ಸ್ಟ್ ಎಂ ಪಿ ಗ್ವಾಲಿಯರ್ ಗ್ವಾಲಿಯರ್ಗೆ ಬಂದೆ. ಅಲ್ಲಿ ಒಂದು ನಾಲ್ಕು ಮೂರುವರೆ ವರ್ಷ ಇತ್ತು ಸರ್. ಮೂರು ವರ್ಷ ಅಲ್ಲಿ ಮುಗಿಸಿದ ನಂತರ ಮತ್ತೆ ಅಲ್ಲಿಂದ ರಜೌರಿಗೆ ಹೋದೆ ಸರ್, ಜಮ್ಮು ಕಾಶ್ಮೀರ.
ಗಲ್ವಾನ್ ಲಡಾಯಿ,
ರಜೌರಿಗೆ ಹೋಗಿ ಅಲ್ಲಿ ರಜೌರಿಯಿಂದ ಅಲ್ಲಿ ಮೂರು ಮೂರುವರೆ ವರ್ಷ ಇತ್ತು ಸರ್. ಅಲ್ಲಿಂದ ಸಿಕಂದ್ರಾಬಾದ್ ಬನ್ನಿ ಸರ್.
ಗಲ್ವಾನ್ ಲಡಾಯಿ, ಗಲ್ವಾನ್ ಲಡಾಯಿ, ಗಲ್ವಾನ್.
ಸಿಕಂದ್ರಾಬಾದ್ ಬನ್ನಿ ಸರ್. ಸಿಕಂದ್ರಾಬಾದಾಗ ಮೂರುವರೆ ವರ್ಷ ಪೌಣೆ ನಾಲ್ಕು ವರ್ಷ ಇತ್ತು ಸರ್. ಅಲ್ಲಿಂದ ನಾನು ಮತ್ತೆ ಹೊಳ್ಳಿ ಇದಕ್ಕೆ ಬಂದೆ, ರಜ ಸಿಕಂದ್ರಾಬಾದಿಂದ ಮತ್ತೆ ಹೊಳ್ಳಿ ಇದಕ್ಕೆ ಬಂದೆ ಅರುಣಾಚಲ್ ಪ್ರದೇಶ.
ಅರುಣಾಚಲ್ ಪ್ರದೇಶ್.
ಅರುಣಾಚಲ್ ಪ್ರದೇಶದಾಗ ಹದಿನೆಂಟು ತಿಂಗಳು ಇರ್ತೈತೆ ಆ್ಯಕ್ಚುಲಿ ಸರ್, ಅಲ್ಲಿ ಬರೋಂಗಿಲ್ಲ ಯಾರು. ನಾವು ಮೂರು ವರ್ಷ ಮುಗಿಸಿದ್ ಸರ್. ಮೂರು ಮುಗಿಸ ಈಗ ಗುಜರಾತ್ ದಾಗಂದ್ರ ಅಂತ ಒಂದು ಜಾಗ ಇದೆ ಸರ್ ಅಲ್ಲಿ, ಅಹಮದಾಬಾದಿಂದ ಒಂದು ನೂರ ಇಪ್ಪತ್ತು ಕಿಲೋಮೀಟರ್. ಅಲ್ಲಿ ಎಂಟು ವರ್ಷ ಆಯ್ತು. ಎಂಟು ವರ್ಷ ಒಳಗೆ ನಾನು ನನಗೊಂದು ನಡು ಒಂದು ಅಪರ್ಚುನಿಟಿ ಸಿಕ್ತು ಸರ್ ಯು ಎನ್ಗೆ ಹೋಗೋಕೆ. ಅಂದ್ರೆ ಸೌತ್ ಆಫ್ರಿಕಾ ಒಂದು ಎಂಟು ತಿಂಗಳು ಮುಗಿಸಿ ಅಂತ ಸರ್.
ಹಾ,
ಸೌತ್ ಆಫ್ರಿಕಾ ಮುಗಿಸಿ ಈಗ ಅಲ್ಲಿಂದ ನಾನು ಇಪ್ಪತ್ನಾಲ್ಕು ವರ್ಷ ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೈದು ಜನ ಸರ್ವಿಸ್ ಮುಗಿಸಿ
ಈಗ ಲಾಸ್ಟ್ ನಿಮ್ದು ಸರ್ವಿಸ್ ಎಲ್ಲಿ? ಸೌತ್ ಆಫ್ರಿಕಾದಾಗಿಂದ ರಿಟೈರ್ಮೆಂಟ್ ಆದ್ರೆ
ಸೌತ್ ಆಫ್ ಸರ್ ಸೌತ್ ಆಫ್ರಿಕಾದಿಂದ ನಾನು ಇದಕ್ಕೆ ಬನ್ರಿ ಗುಜರಾತಕ್ಕೆ ರೀ, ಮತ್ತು ಅಲ್ಲೇ ಪೋಸ್ಟಿಂಗ್ ಬನ್ರಿ.
ಗುಜರಾತ್. ಹಾ,
ಅಲ್ಲೊಂದು ಆರು ತಿಂಗಳಿದ್ನಿ. ಆರು ತಿಂಗಳು ಮುಗಿಸಿ ನಾನು ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಮುಗಿಸಿ, ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೈದು ದಿನ ಸರ್ವಿಸ್ ಮುಗಿಸಿ ನಾನು ಹೊಳ್ಳೆ ನನ್ನ ತಾಯಿನಾಡಿಗೆ ಹೊಳ್ಳೆ ಬಂದೆ.
ಮುಂದೆ ಮುಂದಿನ ನಿಮ್ಮ ಫ್ಯೂಚರ್ ಪ್ಲಾನ್ ಏನ್ sir?
ಮುಂದೆ ಏನಿಲ್ಲ ಸರ್, ಇಲ್ಲೇ ಊರಾಗೆ ಸಮಾಜ ಸೇವೆ ಏನಾರ ಮಾಡಬೇಕು ಅಂತ ಆಸೆ ಇದೆ. ಆಮೇಲೆ ಎಷ್ಟು ನಮ್ಗೆ ಯಾವ ನಮ್ಮ ಊರಿನ ಜನಕ್ಕೆ ಅಥವಾ ನಮ್ಮ ಯಾರೋ ಒಬ್ಬ ನಮ್ಮ ಫ್ರೆಂಡ್ ಸರ್ಕಲ್ಗೆ ಹೆಲ್ಪ್ ಮಾಡ್ಬೇಕು, ನೇಚರ್ ಅಂತ ಹೆಲ್ಪ್ ಮಾಡ್ಬೇಕ್ರಿ, ಮಾಡ್ಬೇಕಂತ ಇದೆ. ರೈತರಿಗೆ ಅಥವಾ ಯಾವುದೋ ಒಂದು ಪರಿಸ್ಥಿತಿ ಹೆಲ್ಪ್ ನಾವು ಹೆಲ್ಪ್ ನಮ್ಗೆ ಎಷ್ಟು ಕೈಲಿಂದ ಆಗತ್ತೆ ಅಷ್ಟು ಹೆಲ್ಪ್ ಮಾಡ್ಬೇಕಂತ ವಿಚಾರ ಐತೆ. ಮುಂದೆ ಯಾವುದೋ ಒಂದು ಗೌರ್ಮೆಂಟ್ ಜಾಬ್ ಆದ್ರೆ ಮಾಡ್ಬೋದು. ಆದ್ರೆ ಹೆಚ್ಚಿಗೆ ವಿಶೇಷ ಊರಿನ ಜನಕ್ಕೆ, ನಮ್ಮ ಫ್ರೆಂಡ್ ಸರ್ಕಲ್, ಆಮೇಲೆ ನಮ್ಮ ರೈತರಿಗೆ ಏನೋ ಒಂದು ಹೆಲ್ಪ್ ಆದ್ರೆ ಮಾಡ್ಬೇಕಂತ.
Okay sir, all the best future.
Thank you sir.
Once again ಅಭಿನಂದನೆ.